ಕೊನೆಗೆ ಲೈಫ್ ಥ್ರೆಟ್ಸ್ ಜಾಸ್ತಿ ಆಗೋಯ್ತು ಅಪ್ಪಂಗೆ. ನೀನು ಬಾರೋ ರೋಡ್ ಕಾರ್ನರ್ಗೆ ಬಾರು, ಉಂಡ ಇದು ಮಾಡ್ತೀನಿ, ಕಡಿತೀನಿ ನಿಂದು ಅಂತ ಫೋನ್ ಕಾಲ್ಸ್ ಎಲ್ಲ ಬರೋದು. ಆಮೇಲೆ ನಮ್ಗಳಿಗೆಲ್ಲ ಥ್ರೆಟ್ಸ್ ಬರೋದು, ಮಕ್ಕಳನ್ನ ಎತ್ತೀನಿ ನನಗೆ ಬಂದು. ಸೊ ಹಾಯ್ ಬ್ಯಾಂಗ್ಳೂರ್ ಸ್ಟಾರ್ಟ್ ಆಗಿ ಅದೇ ನಾನು ಹೇಳ್ದಂಗೆ ತುಂಬ ಬೇಗನೆ ಅದು ರೆಕಗ್ನೈಸೇಷನ್ ನನಗೆ ಬಂದ್ಬಿಡ್ತು. ವರ್ಡ್ ಟು ವರ್ಡ್ ಅಪ್ಪನೇ ಆ್ಯಕ್ಚುಲಿ ಮಾರ್ತಾರೆ ಕೆಲವು ಮೆಜೆಸ್ಟಿಕ್ಗಳಿಗೆ ಹೋಗಿ ಮತ್ತು ಜೆ ಸಿ ರೋಡ್ಗಳಲ್ಲಿ ನಿಂತು ಅಪ್ಪನೇ ಬೈ ಹ್ಯಾಂಡ್ ಮಾರ್ತಾರೆ. ಆಟೋನಲ್ಲಿ ಮೊದಲು ಈ ಸ್ಪೀಕರ್ ಬರ್ತಾ ಇತ್ತಲ್ಲ, ಅವರೇ ವಾಯ್ಸಲ್ಲಿ ಅವರು ಮಾರ್ತಾರೆ ಅದನ್ನು. ಮಾತು ಹಾಯ್ ಬ್ಯಾಂಗ್ಳೂರ್ ಕೊಳ್ಳಿ, ಹಾಯ್ ಬ್ಯಾಂಗ್ಳೂರ್ ಕೊಳ್ಳಿ ಅಂತ ಹೇಳಿ ಅವರೇ ಅವರೇ ಮಾತಾಡ್ತಾರೆ, ಕೂಗಿ ಕೂಗಿ ಹೇಳ್ತಾರೆ ಜನಗಳಿಗೆ. ಆವಾಗ ಇನ್ಫ್ಯಾಕ್ಟ್ ಜನ ಎಲ್ಲ ಏನು ಹಾಯ್ ಬ್ಯಾಂಗ್ಳೂರ್ ಅಂದರೆ ಏನು ಟೂತ್ ಬ್ರಷಾ, ಬಾಚಣಿಗೆನಾ, ಏನಿದು ಅಂತ ಕೂಡ ಕೂಡ ನಕ್ಕೊಂಡು ನಕ್ಕೊಂಡು ರೇಗ್ಸೋರು. ಅದನ್ನು ನಮ್ಮ ಮನೆಗೆ ಬಂದು ಮನೇಲೆಲ್ಲ ಬಂದು ಹೇಳೋರು, ಈ ಥರ ಅಂದರು, ಏನಿದು ಹಾಯ್ ಬ್ಯಾಂಗ್ಳೂರ್ ಅಂದರೆ ಏನು, ಪತ್ರಿಕೆ ಅಂತಂದರೆ ಪತ್ರಿಕೆ ಥರನೇ ಇಲ್ಲ ಹೆಸರು, ಒಳ್ಳೆ ಯಾವುದೋ ಟೂತ್ ಬ್ರಷ್ ಹೆಸರು ಥರ ಇದೆ, ಬಾಚಣಿಗೆ ಥರ ಇದೆ, ಏನಿದೆ ಹಾಯ್ ಬೆಂಗಳೂರು ಅಂತಂದರೆ ಅಂತ ಹೇಳಿದ್ರು. ಒಂದು ಮೂರು ನಾಲ್ಕು ಸಂಚಿಕೆಗಳಲ್ಲಿ ನಗೋರು. ಬಟ್ ಸುಮಾರು ಒಂದು ಎಂಟು ಹತ್ತು ಸಂಚಿಕೆಗೆನ ಬೂಮಲ್ಲಿ ಎತ್ಕೊಂಡ್ಬಿಡ್ತು ಹಾಯ್ ಬ್ಯಾಂಗ್ಳೂರು ಅಂತಂದರೆ. ಕಾಯೋರು ಜನ, ಬಂದರೆ ಸಾಕು ಹಾಯ್ ಬ್ಯಾಂಗ್ಳೂರು ಯಾವಾಗ ಬರುತ್ತೆ, ವಾರಕ್ಕೆ ಮುಗಿಯೋ ಅಷ್ಟರಲ್ಲಿ ಹಾಯ್ ಬ್ಯಾಂಗ್ಳೂರು ಬೇಕು ಅನ್ನೋ ಥರ ಹೆಸರು ಹೆಸರುವಾಸಿ ಆಗೋಯ್ತು ಹಾಯ್ ಬ್ಯಾಂಗ್ಳೂರು. ಆವಾಗ ಸುದ್ದಿಗಳು ಹಾಗೆ ತರೋರು ಅಪ್ಪ. ಬೀಟ್ ಕ್ರೈಮ್, ಬೀಟ್ ಪಾಲಿಟಿಕ್ಸ್, ಯಾವುದು ಎಲ್ಲೆಲ್ಲಿ ಮೂಲೆ ಮೂಲೆಯಲ್ಲಿ ಬರೋವಂಥ ಸ್ಫೋಟಕ ಸುದ್ದಿ ಸುದ್ದಿಗಳನ್ನೇ ಅವರು ಹುಡುಕಿ ತರೋರು. ಸೊ ಈ ಥರ ತಂದಾಗ ನಮ್ಗಳಿಗೆ ಇನ್ಫ್ಯಾಕ್ಟ್ ಇನ್ನೂ ಅದು ರಿಜಿಸ್ಟರ್ ಆಗ್ತಾ ಇರಲಿಲ್ಲ. ಬಹುಶಃ ಸಣ್ಣವರಿದ್ವಿ ಅಂತನೋ, ನಮ್ಮದೇ ಓದುನಲ್ಲಿ ಇರ್ತಿದ್ವಿ ಅಂತಲೋ ಏನೋ ಏನೋ ಒಟ್ಟಿನಲ್ಲಿ ಏನೋ ನಮ್ಮಪ್ಪ ಏನೋ ಹೆಸರುವಾಸಿ ಆಗ್ತಿದ್ದಾರೆ, ಎಲ್ಲರ ಬಾಯಲ್ಲೂ ಹಾಯ್ ಬ್ಯಾಂಗ್ಳೂರ್ ಅಂತ ಕೇಳಿಸ್ತಾ ಇದೆ, ಎಲ್ಲರ ಬಾಯಲ್ಲೂ ರವಿ ಬೆಳಗೆರೆ ಅಂತ ಮಾತು ಬರ್ತಾ ಇದೆ. ಅಪ್ಪ ಎಲ್ಲೋ ಒಂದು ಸ್ವಲ್ಪ ನಮ್ಮನ್ನ ನೋಡಿ ಹೆದರ್ಕೋತಾ ಇದ್ದಾರೆ. ಅಂದರೆ ಹೆದರಿಕೆ ಅಂದರೆ ನಮ್ಮ ಬಗ್ಗೆ ತುಂಬ ಪ್ರೊಟೆಕ್ಟಿವ್ ಆಗ್ತಾ ಇದ್ದಾರೆ, ಮೊದಲಿನ ಥರ ಉಡಾಫೆ ಆಗಿ ಇರ್ತಾ ಇಲ್ಲ, ಈ ನಡುವೆ ಸ್ವಲ್ಪ ಜಾಸ್ತಿ ಕಾಳಜಿ ವಹಿಸ್ಕೊತಾ ಇದ್ದಾರೆ ನಮ್ಮ ಬಗ್ಗೆ ಎಲ್ಲ ಅಂತ ನಮಗೆ ಅನ್ನಿಸೋದು. ಇವಾಗ ಪದೇ ಪದೇ ಫೋನ್ ಮಾಡೋದು ನಮ್ಮಮ್ಮಂಗೆ, ಲ್ಯಾಂಡ್ಲೈನ್ ಅಷ್ಟೊತ್ತಿಗಾಗಲೇ ಮನೆಗೆ ಬಂದಿತ್ತು. ಸೊ ಪದೇ ಪದೇ ಫೋನ್ ಮಾಡೋದು, ಮಕ್ಳು ಬಂದ್ರ, ಮತ್ತು ಟ್ಯೂಷನ್ಗೆ ನಾವು ಹೋಗ್ತೀವಿ, ನಮ್ಮನ್ನು ಟ್ಯೂಷನ್ಗೆ ಹಾಕಿದ್ರೆ ಎಂಟನೇ ಕ್ಲಾಸು ನಾನು ಟ್ಯೂಷನ್ಗೆ ಹೋಗ್ತಿದ್ದೆ. ಟ್ಯೂಷನ್ಗೆ ಹಾಕಿದ್ರೆ ಹೋದರೆ ಸೀನಣ್ಣ ಆಗಲಿ ಯಾರಾದರೂ ಆಗಲಿ ಒಂದ್ಸತಿ ಹೋಗಿ ಬಂದ್ಬಿಡು, ನೋಡ್ಕೊಂಬಂದ್ಬಿಡು, ಟ್ಯೂಷನ್ ಹತ್ರ ಇದ್ದಾಳ ಅಂತ ಒಂದ್ಸತಿ ಹೋಗಿ ಬಂದ್ಬಿಡು, ಮನೆ ಮನೆಗೆ ಬಂದ್ಲಾ ಅಂತ ನೋಡ್ಕೊಂಬಂದ್ಬಿಡು ಅನ್ನೋ ಥರದ್ದೆಲ್ಲ ಒಂದಿಷ್ಟು ಇದನ್ನು ಮಾಡೋರು, ಕ್ರಾಸ್ ಚೆಕ್ ಕ್ರಾಸ್ ಚೆಕ್ಗಳೆಲ್ಲ ಮಾಡೋ ಮಾಡೋರು. ಆಮೇಲೆ ಅಕ್ಕ ಆಗಲೇ ಕಾಲೇಜು, ಸೊ ಒಂದು ಧಾವಂತ ಪಡೋರು, ಒಂದು ಸ್ವಲ್ಪ ಎಚ್ಚರವಾಗಿರಿ, ಸುಮ್ಮನೆ ಎಲ್ಲೆಲ್ಲೋ ಹೋಗ್ಬಿಡೋದು, ನನಗೆ ನೋ ಹೇಳ್ದೆ ಎಲ್ಲೋ ಹೋಗ್ಬಿಡ್ಬೇಡಿ, ಹೇಳಿ ಮರಣಲ್ಲಿ ಅನ್ನೋ ಥರದ್ದು ನಮ್ಗಳಿಗೆ ಒಂದು ನೋಟಿಸ್ ಇರ್ತಿತ್ತು. ಅಮ್ಮ ಕೂಡ ಅಮ್ಮನಿಗೆ ಕೆಲಸ ಬಿಡೋಕ್ಕೆ ಒತ್ತಾಯ ಮಾಡ್ತಾಯಿದ್ರು. ಅಮ್ಮ ಕೆಲಸ ಬಿಡೋಕ್ಕೆ ರೆಡಿ ಇರ್ತಿರ್ಲಿಲ್ಲ. ಇಲ್ಲ ನಾನು ರೆಡಿ ಇಲ್ಲ, ನಾನು ಕೆಲಸ ಬಿಡಲ್ಲ, ನಾನು ಕೆಲಸ ಬಿಡಲ್ಲ ಅಮ್ಮ, ತಾಯಿ ಮಹಾತಾಯಿ ನನ್ನ ನಂಬು, ಇವಾಗಾದ್ರೂ ನಂಬು, ನಿನ್ನ ಕಾಲಿಗೆ ಬೀಳ್ತೀನಿ, ಕೆಲಸ ಬಿಟ್ಬಿಡು, ಕೆಲಸ ಬಿಟ್ಬಿಡು ಅನ್ನೋರು. ಇಲ್ಲ
ನಂಬಿಕೆ ಇರಲಿಲ್ವಾ? ಪತ್ರಿಕೆ ಪತ್ರಿಕೆ ಮೇಲೆ ನಂಬಿಕೆ ಇರಲಿಲ್ಲ ಅಂತ.
ಪತ್ರಿಕೆ ಮೇಲೆ ನಮ್ಮ ಅಂದರೆ ಅಮ್ಮಂಗೆ ಅಪ್ಪನ ಎಲ್ಲ ಥರದ ಅವತಾರಗಳು ನೋಡ್ಬಿಟ್ಟಿದ್ರಲ್ಲ, ಏನು ಮತ್ತೆ ಮ ಮನಸ್ಸು ಬದಲಾಯಿಸಿ ಅಥವಾ ಇನ್ನು ಇದ್ರ ಮೇಲೂ ಕಾನ್ಸಂಟ್ರೇಟ್ ಮಾಡದೆ, ಮೂರು ಮಕ್ಕಳಿದಾರಪ್ಪ, ನಿನ್ನ ನಿನ್ನೂ ಸೇರ್ಸಿದ್ರೆ ನಾಲ್ಕು ಮಕ್ಕಳು, ನನ್ನ ಕೈಯಲ್ಲಿ ಆಗಲ್ಲ, ನಾನು ಬಿಡಲ್ಲ ಕೆಲಸನ, ನೀನು ಗಟ್ಟಿ ಮಾಡು ಅದೆಲ್ಲ. ಇಲ್ಲ ನಾನು ಬೇಕಾದರೆ ನೀನು ಒಡವೆಗಳೆಲ್ಲ ವಾಪಸ್ ಮಾಡಿಕೊಟ್ಮೇಲೆ ಬಿಡ್ತೀಯಾ, ಯಾವಾಗ ಬಿಡ್ತೀಯಾ, ಮುಂದಿನ ತಿಂಗಳೇ ಒಡವೆ ಎಲ್ಲ ವಾಪಸ್ ಮಾಡಿಕೊಟ್ಬಿಡ್ತೀನಿ, ನಿಜವಾಗ್ಲೂ ಹಾಯ್ ಬೆಂಗಳೂರು ಚೆನ್ನಾಗಿ ಮಾಡ್ತಿದ್ದೆ ನಾನು, ಇದನ್ನ ಆದಮೇಲೆ ಇದೇ ನನ್ನ ಫೈನಲ್ ರೂಪ, ಇನ್ಯಾವುದು ನಾನು ಇನ್ಯಾವ ರೂಪನ್ನು ಇನ್ಯಾವ ದಶ ಎಲ್ಲ ಅವತಾರಗಳು ತಾಳ್ಬಿಟ್ಟಿದ್ದೀನಿ, ಇನ್ಯಾವ ಅವತಾರನೂ ಮಿಕ್ಕಿಲ್ಲ ನನಗೆ, ನನ್ನ ಬರವಣಿಗೆ ಬಿಟ್ಟರೆ ಬೇರೆ ಯಾವುದೂ ಇಲ್ಲ, ನಿನಗೆ ಗೊತ್ತಲ್ವಾ ಅಂತೆಲ್ಲ ಪೀಡಿಸಿ ಮಾಡಿ ಆಣೆ ಪ್ರಮಾಣಗಳೆಲ್ಲ ಮಾಡಿ ಎಲ್ಲ ಮಾಡಾದಮೇಲೆ ಹಾಗೂ ಅಮ್ಮ ಆರು ತಿಂಗಳು ಟೀಚರಾಗೇ ಇದ್ದರು. ಹಾಯ್ ಬ್ಯಾಂಗ್ಳೂರು ಸ್ಟಾರ್ಟ್ ಆಗಿ ಆರು ತಿಂಗಳು ಅಮ್ಮ ಇಲ್ಲ ನಾನು ಬಿಡೋದಿಲ್ಲ ಅಂತ ಹೇಳಿ, ನನಗೆ ನಂಬಿಕೆ ಇಲ್ಲ, ನನಗೆ ನಂಬಿಕೆ ಇಲ್ಲ ಅಂತ ಹೇಳಿ ಕೊನೆಗೆ ಲೈಫ್ ಥ್ರೆಟ್ಸ್ ಜಾಸ್ತಿ ಆಗೋಯ್ತು ಅಪ್ಪಂಗೆ. ನೀನು ಬಾರೋ ರೋಡ್ ಕಾರ್ನರಿಗೆ ಬಾರು, ಉಂಡ ಇದು ಮಾಡ್ತೀನಿ, ಕಡಿತೀನಿ ನಿಂದು ಅಂತ ಫೋನ್ ಕಾಲ್ಸ್ ಎಲ್ಲ ಬರೋದು. ಆಮೇಲೆ ನಮ್ಗಳಿಗೆಲ್ಲ ಥ್ರೆಟ್ಸ್ ಬರೋದು, ಮಕ್ಕಳನ್ನ ಎತ್ತೀನಿ, ನನಗೆ ಬಂದ್ಬಿಟ್ಟಿತ್ತು ಒಂದು ಸತಿ ನೇರ ನಿನಗೆ.
ಯಾವಾಗ, ಎಲ್ಲಿದ್ದ?
ನಂಜೇಗೌಡ ಅಂತ ಒಬ್ಬರು ಎಮ್ ಎಲ್ ಎ ಇದ್ದರು, ಅವರು ಬಗ್ಗೆ ಏನೋ ಬರೆದ್ಬಿಟ್ಟಿದ್ರು. ಆವಾಗ ನನಗೆ ಇನ್ಫ್ಯಾಕ್ಟ್ ನಾನು ಆವಾಗ ಒಂಬತ್ತನೇ ಕ್ಲಾಸೋ ಏನೋ ಅಂತ ಅನ್ಸುತ್ತೆ ಅಷ್ಟೇ, ನಾನು ಇನ್ನೂ ಹೈಸ್ಕೂಲು ಕಾಲೇಜು ಇಲ್ಲ, ನಾನು ಹತ್ತನೇ ಕ್ಲಾಸೋ ಏನೋ ಅನ್ಸುತ್ತೆ, ಒಂಬತ್ತನೇ ಕ್ಲಾಸೋ ಹತ್ತನೇ ಕ್ಲಾಸ್ ಅಷ್ಟೇ. ಆವಾಗ ನಿನ್ನ ಮಕ್ಳಿಗೆ ಇವಾಗ ಒಂಬತ್ತನೇ ಕ್ಲಾಸೋ ಹತ್ತನೇ ಕ್ಲಾಸೋ ಏನೋ ಅಲ್ವಾ, ಅವಳು ಒಂಬತ್ತು ದಿವಸದಲ್ಲಿ ಒಂಬತ್ತು ತಿಂಗಳು ಮಾಡ್ತೀನಿ ಅಂತ ಈ ಥರ ಕೆಟ್ಟ ಕೆಟ್ಟದಾಗಿ ಥ್ರೆಟ್ ಕಾಲ್ಸು. ಸೊ ಹಾಗೆಲ್ಲ ಬಂದಾಗ ಅಪ್ಪ ಸೀರಿಯಸ್ಸಾಗಿ ಇದನ್ನು ತಗೊಂಡು ಅಮ್ಮಂಗೆ ಇನ್ನು ನೀನು ಸುತ್ತಾರಾಮ್ ಕೆಲ್ಸಕ್ಕೆ ಹೋಗೋಂಗಿಲ್ಲ ಅಂತ ಹೇಳಿ, ಆಮೇಲೆ ನಮ್ಗಳಿಗೆಲ್ಲ ನೀವು ಸುಮ್ಮನೆ ಎಡ್ ಎದ್ದ ತದ್ವಾ ಓಡಾಡೋದು ಅವೆಲ್ಲ ಮಾಡೋ ಹಾಗಿಲ್ವೇ ಇಲ್ಲ ನೀವು ಅಂತೆಲ್ಲ ಹೇಳಿ, ಹೀ then thought ಇಲ್ಲ ಇದು ಸ್ವಲ್ಪ ನಾನು ಮಾಡ್ತಾ ಇರೋ ಕೆಲಸದಕ್ಕೆ ಅವರ ಜೀವ ಭಯ ಅಂತ ಅವ್ರಿಗೆ ಯಾವತ್ತೂ ಕಾಡಲೇ ಇಲ್ಲ, ಯಾಕಂದರೆ ನಾನು ಅದನ್ನು ನೋಡಲೇ ಇಲ್ಲ ಅವ್ರಿಗೆ. ನಾನೇನೋ ಇದನ್ನು ಬರೆದ್ಬಿಟ್ರೆ ನನಗೆ ನನ್ನ ನನ್ನ ಜೀವ ಭಯ ಅನ್ನೋದಕ್ಕಿಂತ ಮಕ್ಕಳ ಮೇಲೆ ಹೆಂಡತಿ ಮೇಲೆ ಎಫೆಕ್ಟ್ ಆಗಬಹುದು ಅನ್ನೋ ಥರದ್ದು ಭಯ ಅಂತೂ ನಾನು ಖಂಡಿತ ಇದನ್ನು ಆನೆಸ್ಟಾಗಿ ಹೇಳಬೇಕು, ನಾನು ನಾನು ಅವ್ರ ಕಣ್ಣಲ್ಲಿ ನೋಡಿದೆ ಅದನ್ನು, ನಮ್ಗಳ ಮೇಲೆ ಅವರಿಂದ ನಮ್ಗಳಿಗೆ ಪರಿಣಾಮ ಬೀರುತ್ತೆ ಅನ್ನೋದನ್ನು ನಾನು ನೋಡಿದೆ.
ರವಿ ಭಯ ಆಯ್ತು. ಭಯ ಅಂತ ಇದ್ರೆ ಅದೊಂದು
ಇತ್ತು, ಖಂಡಿತ ಭಯ ಇತ್ತು ಅವ್ರಿಗೆ, ಅದೊಂದು ಭಯ ಇತ್ತು. ಎಲ್ಲೋ ನಾವು ಅವರು ಅಷ್ಟು ನಮ್ಮನ್ನು ಅಷ್ಟು ಪ್ರೀತಿ ಮಾಡ್ತಾಯಿದ್ರು, ಅಷ್ಟು ನನ್ನ ತಾಯಿನಾಗಿರ್ಬೋದು ನಮ್ಮನಾಗಿರ್ಬೋದು, ಹಾಗಾಗಿ ಅವ್ರಿಗೆ ಅದೊಂದು ಭಯ ಇತ್ತು. ಬಟ್ ಅವ್ರ ಮೇಲೆ ಅವ್ರಿಗೆ ಯಾವತ್ತೂ ಭಯ ಇರಲಿಲ್ಲ. ಅವರು ಅವ್ರದ್ದೇ ಪ್ರಾಣಕ್ಕೆ ನನಗೆ ಕುತ್ತು ಬರುತ್ತೆ ಅಂತಂದರೆ ಹಂಗಿತ್ತು ಅಂದರೆ ಅವ್ರು ಯಾವುದೂ ಬರೆಯೋಕ್ಕೆ ಹೋಗ್ತಾ ಇರಲಿಲ್ಲ. ಅದ್ರದ್ದು ಅದನ್ನ ಯಾವುದು ಮಾಡಲೇ ಇಲ್ಲ, ಅವ್ರು ಹೆದರ್ ಹೆದರ್ಕೊಳ್ಳೇ ಇಲ್ಲ. ಮತ್ತು ನಮ್ಮ ಎಚ್ಚರದಲ್ಲಿ ನಾವಿರಬೇಕು ಅಂತ ಹೇಳ್ಕೊಟ್ರೆ ಹೊರತು ನಮಗೂ ಏನೋ ಕಟ್ಟಾಕಿ ಮನೇಲೇ ಇರಿ, ಎಲ್ಲೂ ಹೋಗಬೇಡಿ ಹಂಗೆಲ್ಲ ಏನೂ ಮಾಡಲೇ ಇಲ್ಲ. ಬಟ್ ನಮ್ಮ ಎಚ್ಚರದಲ್ಲಿ ನಾವಿರಿ ಅನ್ನೋ ಥರ ಮಾಡ್ತಿದ್ರು. ಬಟ್ ಸೇಫರ್ ಕಡೆ ದೂರ ದೂರ ಎಲ್ಲೂ ಕಳಿಸೋದು, ದೂರ ದೂರ ಎಲ್ಲೋ ಒಬ್ಬೊಬ್ಬರನ್ನೇ ಕಳಿಸೋದು ಅವೆಲ್ಲ ಮಾಡ್ತಿರ್ಲಿಲ್ಲ. ಯಾವಾಗೂ ಇದ್ರೂ ಹತ್ತತ್ರದಲ್ಲಿರೋವಂಥ ಜಾಗಗಳಿಗೆ ಸ್ಕೂಲಾಗಲಿ ಇದು ಅಂಥವನ್ನ ಮಾಡ್ತಾಯಿದ್ರು, ಆ ಪ್ರಿಕಾಷನ್ಸ್ ತೊಗೊಳ್ತಾಯಿದ್ರು. ಆ್ಯಂಡ್ ಹಾಯ್ ಬ್ಯಾಂಗ್ಳೂರಲ್ಲಿ ಮೇಜರಾಗಿ ಅಡ್ವೆಂಚರ್ಗಳೇ ಮಾಡಿದ್ರು. ಯಾರದೇ ಆದ್ರೂ ಹಾಯ್ ಬ್ಯಾಂಗ್ಳೂರ್ ಒಂದು ವರದಿ ಮಾಡ್ತಾ ಇದ್ದಾರೆ ಅಪ್ಪ ಅಂತಂದರೆ ಆಮೇಲೆ ಅವರೇ ಮಾಡಕ್ಕೆ ಮಾಡ್ತಾ ಇದ್ದಿದ್ದು. ಮೇಜರ್ ಸ್ಟೋರೀಸ್ ಎಲ್ಲ ಅಪ್ಪನೇ ಮಾಡ್ತಾಯಿದ್ರು. ಇನಿಷಿಯಲಿ ಇನಿಷಿಯಲಿ ಫಸ್ಟೆಲ್ಲ ಅವರೇ ಅಖಾಡಕ್ಕೆ ಇಳಿತಾ ಇದ್ರು, ಅವರೇ ಮಾಡ್ತಾಯಿದ್ರು. ಪ್ರತಿಯೊಂದು ವರದಿಗಳನ್ನು ತೊಗೊಂಬರ್ತಾ ಇದ್ದದ್ದು ಅವರೇನ ಮಾಡ್ತಾ ಇದ್ದು. ಆದ್ದರಿಂದ ಸ್ಟೋರಿಗಳು ಹಾಗೆ ಇರ್ತಾ ಇದ್ವು. ಆವಾಗ ಸಿಕ್ ಮಾಧ್ಯಮಗಳು ಕಮ್ಮಿ ಇರ್ತಾ ಇತ್ತು. ಎಲ್ಲೋ ಕಾಂಪಿಟೇಷನ್ಸ್ ತುಂಬ ಈ ಥರ ಪತ್ರಿಕ್ ಪತ್ರಿಕೆ ಅಂತಂದರೆ ಇದ್ದಿದ್ದು ಇದ್ದಿದ್ದೇ ಒಂದು ಎರಡು ಹಂಗೆ ಇತ್ತು. ಇದ್ದಿದ್ದೇ ಹಾಯ್ ಬ್ಯಾ ಅದರಲ್ಲಿ ಟಾಪೆಸ್ಟ್ ಇದ್ದಿದ್ದೇ ಬೀಟ್ ಮಾಡಿದ್ದೆ ಹಾಯ್ ಬ್ಯಾಂಗ್ಳೂರು ಬಂದಿತ್ತು, ಅದನ್ನು ಬೀಟ್ ಮಾಡಿದ್ದೆ ಹಾಯ್ ಬ್ಯಾಂಗ್ಳೂರು. ಸೊ ಹೀಗೆಲ್ಲ ಇದ್ದಾಗ it was ಎಲ್ಲ ಕಾಯ್ತಾಯಿದ್ರು ಜನ. ಆಮೇಲೆ ಅಪ್ಪ ಬರಿತಾ ಇದ್ದಿದ್ದು ಶೈಲಿ ಆಗಿರ್ ಆಗಿತ್ತು, ಅದೆಲ್ಲ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿತ್ತು. ಇವಾಗ ಎಲ್ಲ ಎಲ್ಲರೂ ಮೋಸ್ಟ್ ಆಫ್ the time ಅಪ್ಪನ ಥರ ಆಗಕ್ಕೆ ಬರ್ತಾರೆ, ಅಪ್ಪನ ಇಮಿಟೇಟ್ ಮಾಡೋಕ್ಕೆ ಬರ್ತಾರೆ. ಸೊ ಅವಾಗ ಇದ್ದಿದ್ದೇ one and only Ravi Belagere.
ಕಪ್ಪು ಸುಂದರಿ.
ಇವಾಗಲೂ ಒನ್ ಆ್ಯಂಡ್ ಓನ್ಲಿ ರವಿ ಬೆಳಗೆರೆನೆ.
ಅಲ್ಲ, ಮತ್ತೊಂದು ಕಪ್ಪು ಸುಂದರಿ.
ಕಪ್ಪು ಸುಂದರಿ, ಅದು ಯಾವಾಗೂ ಕಪ್ಪು ಸುಂದರಿ. ಅದನ್ನು ಅದಾದಮೇಲೆ ಅದು ಅವಳು ಅವಳು ನಿಮ್ಮ ಕಪ್ಪು ಸುಂದರಿ ನೋ ಕಾಪೀಸ್ ಎಷ್ಟೊಂದು ಬಂದ್ಬಿಟ್ಟು masterpiece was only one. So that was Hi Bangalore. So Hi Bangalore ಅಪ್ಪ ಅಮ್ಮ ಫೈನಲಿ ಅಪ್ಪನ ಮೇಲೆ ನಂಬಿಕೆ ಬಂದು ಕೆಲಸ ಬಿಡ್ತಾರೆ. ಕೆಲಸ ಬಿಟ್ಟಾದಮೇಲೆ ಮನೆಯಲ್ಲಿ ಇರ್ತಾರೆ. ಅಲ್ಲೂ ಅವರಿಗೆ ಟೀಚರ್ ಬುದ್ಧಿ ಇವತ್ತಿಗೂ ಹೋಗಿಲ್ಲ. ಇವತ್ತಿಗೂ ಯಾರೇ ನಮ್ಮ ಮನೆಯಲ್ಲಿ ಕೆಲಸ ಮಾಡೋ ಅವರಿಂದ ಹಿಡಿದು ಕೆಲಸ ಮಾಡೋವ್ರ ಮಕ್ಕಳಿಂದ ಹಿಡಿದು ಎಲ್ಲರಿಗೂ ಟ್ಯೂಷನ್ ತೊಗೊತಾ ಇದ್ದಾರೆ. ಇವಾಗವರೆಗೂ ಓದಿಸ್ತಾನೇ ಇರ್ತಾರೆ. ನಮ್ಮ ಮಕ್ಕಳಿಗಿಂದನೂ ಹಿಡಿದು ಎಲ್ರಿಗೂ ಅಮ್ಮ ಓದಿಸ್ತಾರೆ. ಸೊ ಯಾವ ಸಬ್ಜೆಕ್ಟ್ ಆದರೂ ಪರವಾಗಿಲ್ಲ, ಎಷ್ಟನೇ ಎಷ್ಟನೇ ಗ್ರೇಡ್ ಆದರೂ ಪರವಾಗಿಲ್ಲ, ಡಿಗ್ರಿ ಆದರೂ ಓದಿಸ್ತಾರೆ. ಅವರು ಸೈನ್ಸ್ ತೊಗೊಂಡಿದ್ರು ಓದಿಸ್ತಾರೆ ನಮ್ಮಮ್ಮ. ಅದೊಂದು ಅದು ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ ಅದು. ಸೊ ಈ ಹಿಂಗೆ ಅಮ್ಮ ಕೆಲಸ
ಬಟ್ ರವಿಗಿಂತ ದೊಡ್ಡ ಏಜ್
ಹಾಂ ಹೌದು, ಅಮ್ಮ ಅಪ್ ಅಪ್ಪನಿಗಿಂತ ಇಲ್ಲ ನಾಲ್ಕು ವರ್ಷ ದೊಡ್ಡವರು. ಅಪ್ಪ ಅದನ್ನು ತುಂಬ ಕ್ರಿಯೇಟಿವ್ ಆಗಿ ಬರಿತಾ ಬರಿತಾ ಹೋಗ್ತಾರೆ. ಬಟ್ ಅಮ್ಮನ್ ಅಮ್ಮಂದು ಇನ್ನೊಂದು ಗುಟ್ಟು ಏನು ಅಂದರೆ, ಅಮ್ಮಂಗೆ ಎಷ್ಟು ವಯಸ್ಸು ಅಂತ ನಮ್ಗೆ ಯಾರಿಗೂ ಗೊತ್ತಿಲ್ಲ, ಹೇಳಲ್ಲ ಅಮ್ಮ, ಡಾಕ್ಟ್ರಿಗೂ ಹೇಳಿಲ್ಲ. ಸೊ ಅದೊಂದು ನಾವು ಕೇಳ್ತಾನೆ ಇದ್ದೀವಿ, ಅಮ್ಮ ಅಟ್ಲೀಸ್ಟ್ ಡಾಕ್ಟ್ರಿಗೆ ಹೇಳಮ್ಮ ನಿನ್ನ ವಯಸ್ಸೇನು ಅಂತ, ನಾವು ಅಲ್ಲ ಆಚೆ ಹೋಗ್ತೀವಿ ನಿನ್ನ ಡಾಕ್ಟ್ರಿಗಾದ್ರೂ ನಿನ್ನ ವಯಸ್ಸು ಹೇಳು ಅಂತ ಅಂತ. ನಾನು ಅಪ್ಪ ಕುತ್ಕೊಂಡು ಅವರ ತಮ್ಮಂದಿರಿಗೆ, ಅಮ್ಮ ಏಳು ಜನ ಮಕ್ಕಳಲ್ಲಿ ಅಮ್ಮ ಮೊದಲನೇ ಅವರು. ಸೊ ಅಮ್ಮಂಗೆ ಅವರ ತಮ್ಮಂದ್ರಿಗೆ ಎಲ್ಲರಿಗೂ ಫೋನ್ ಮಾಡಿ ನಿನಗೆಷ್ಟು ವಯಸ್ಸು ನಿನಗೆಷ್ಟು ವಯಸ್ಸು ಅಂತ, ಅವ್ರಿಗೆ ಎಷ್ಟು ಡಿಫ್ರೆನ್ಸು ಅಂತೆಲ್ಲ ಕೇಳಿ ಎಲ್ಲ ಸರ್ಕಸ್ ಎಲ್ಲ ಮಾಡಿ ಆ ಥರ ಎಲ್ಲ ಮಾಡಿದ್ದೀವಿ. ಸೊ ಹೀಗಾಗಿ ನನ್ನ ಏಜಿನ ಅಪ್ಪಂಗೆ ಅಮ್ಮಂಗೆ ಏಜಿನ ಡಿಫ್ರೆನ್ಸ್ ಪ್ರಕಾರ ನಾಲ್ಕು ವರ್ಷ ಅಂತ ನಾನು ಊಹೆ ಮಾಡ್ಕೊಂಡು ಹೇಳ್ತಾ ಇದ್ದೀನಿ ನಿಮಗೆ, ನಾಲ್ಕು ವರ್ಷ ಅವರಿಗೆ ಡಿಫ್ರೆನ್ಸ್, ಅಮ್ಮ ದೊಡ್ಡವರು ಅಂತ. ಸೊ ಅಪ್ಪನ ಪ್ರಕಾರ ಅಮ್ಮ ಎಂಟು ವರ್ಷ ದೊಡ್ಡವರು, ಬಟ್ ನನ್ನ ಪ್ರಕಾರ ಅಮ್ಮ ನಾಲ್ಕು ವರ್ಷ ದೊಡ್ಡವರು. ಬಟ್ ಅಮ್ಮನ ಪ್ರಕಾರ ಅಮ್ಮಂಗೆ ಎಷ್ಟು ಏಜು ಅಂತ ಹೇಳ್ತಾನೆ ಇಲ್ಲ, ಮಾರ್ಕ್ಸ್ ಕಾರ್ಡು ತೋರಿಸಿಲ್ಲ, ಪಾಸ್ಪೋರ್ಟಲ್ಲೂ ತೋರಿಸ ಪಾಸ್ಪೋರ್ಟಲ್ಲೂ ಎಂಟ್ರಿ ತಪ್ಪು, ಎಲ್ಲ ತಪ್ಪು ತಪ್ಪು ಅಂತಂದ್ರೆ ಹಾಂ ತೋರ್ಸೋದೇ ಇಲ್ಲ.
ಆಧಾರಲ್ಲಿ ಆಧಾರ
ಆಧಾರ್ ಕಾರ್ಡಲ್ಲೂ ತಪ್ಪು ಅಂತಾರೆ, ಎಲ್ಲದರಲ್ಲೂ ತಪ್ಪು ಅಂತಾರೆ. ಯಾಕಂದರೆ ಅಮ್ಮಂದು ಜಾನ್ವರಿ ಫಸ್ಟು, ಮಾರ್ಚ್ ಆಧಾರ್ ಕಾರ್ಡಲ್ಲಿ ಮಾರ್ಚ್ ಅಂತಿದೆ, ಅಮ್ಮನ ಹುಟ್ಟದಬ್ಬ ಜಾನ್ವರಿ ಒಂದು. ಸೊ ಎಲ್ಲ ಅಲ್ಲಿ ಆಧಾರ್ ಕಾರ್ಡ್ ಮೇಲೆ ತಪ್ಪಿದೆ, ಮಾರ್ಕ್ಸ್ ಕಾರ್ಡ್ ಮೇಲೆ ತಪ್ಪಿದೆ. ಜಾನ್ವರಿ ಒಂದಕ್ಕೆ ನಾವು ಪ್ರತಿ ವರ್ಷ ಆಚರಿಸ್ತೀವಿ, ಎಲ್ಲ ತಪ್ಪು ತಪ್ಪಿದ್ದಾಗ ಅದನ್ನ ಹೆಂಗೆ ನಂಬೋದು? ಮಾರ್ಕ್ಸ್ ಕಾರ್ಡ್ ನಂಬಕ್ಕಾಗಲ್ಲ.
ಅಲ್ಲ, ಏನಂತಾರೆ?
ಹೇಳಲ್ಲ ನಾನು ಅಂತಾರೆ, ನಾನು ಏಜ್ ಹೇಳಲ್ಲ, ನಿಮ್ಮಪ್ಪನಿಗಿಂತ ಚಿಕ್ಕವಳಾಗಿದ್ರೆ ಹೇಳ್ಬಿಡ್ತಾ ಇದ್ದೆ, ನಿಮ್ಮಪ್ಪನಿಗಿಂತ ದೊಡ್ಡವಳಲ್ವ ನಾನು ಹೇಳಲ್ಲ ಏಜು ಅಂತ ಹೇಳ್ತಾರೆ. ನಾವೆಲ್ಲ ಅಮ್ಮ ಶಾಂತಿ ಮಾಡ್ತೀವಿ, ಹಬ್ಬ ಮಾಡ್ತೀವಿ, ನಿನಗೆ ಹೇಳಮ್ಮ ಏಜ್ ಹೇಳಮ್ಮ, ಬೇಡ ಅಮ್ಮ ಡಾಕ್ಟ್ರಿಗೆ ಹೇಳಮ್ಮ ಏಜು, ಮಾತ್ರೆಗಳೆಲ್ಲ ಡಿಫ್ರೆನ್ಸ್ ಇರ್ತವೆ, ಹೇಳ್ಬೇಕು ಹೇಳಮ್ಮ ಅಂದರೆ ನಾನು ಡಾಕ್ಟ್ರಿಗೆ ಹೇಳ್ಕೊ ಸಿಕ್ಸ್ಟಿ ಪ್ಲಸ್ ಅಂದರೆ ಸಾಕಾ ಅಂತ, ಹಿಂಗೆ ಸಿಕ್ಸ್ಟಿ ಪ್ಲಸ್ ಅಂತ ಬರ್ಕೊಳ್ಳಿ. ಎಷ್ಟು ಪ್ಲಸ್ಸು, ಸಿಕ್ಸ್ಟಿ ಪ್ಲಸ್ ಎಷ್ಟು ಗೊತ್ತಿಲ್ಲ ನಮಗೆ, ಇನ್ನೂ ಗೊತ್ತಿಲ್ಲ ನಮಗೆ. ಸೊ ಹಿಂಗೆ ನಮ್ಮಮ್ಮಂದು ಅವ್ರದ್ದೇ ಒಂದು ಟ್ರ್ಯಾಕ್ ಬೇರೆ, ಅವ್ರದ್ದೇ ಹೇಳ್ತಾ ಇದ್ರೆ ಅವ್ರದ್ದೇ ಮಜವಾಗಿದೆ ಇನ್ನು.
ಅಲ್ಲ, ಬರ್ಲಿ ಹ್ಮ್
ಸೊ ಹೀಗೆ ಸೊ ಅಲ್ಲಿಂದ ಅಮ್ಮ ಕೆಲಸ ಬಿಡ್ತಾರೆ. ಅಮ್ಮ ಕೆಲಸ ಬಿಟ್ಬಿಟ್ಟು ಮನೆಯಲ್ಲಿ ಖಾಯಮ್ಮಾಗಿ ಈ ಥರ ಟ್ಯೂಷನ್ಸ್ಗಳು ಮಾಡಿಕೊಂಡು ಸಮಾಜ ಸೇವೆ ಮಾಡಿಕೊಂಡು ಇರ್ತಾರೆ, ಆರಾಮಾಗಿರ್ತಾರೆ. ಅಪ್ಪನ ಮೇಲೆ ಕಂಪ್ಲೀಟ್ ನಂಬಿಕೆ ಬರುತ್ತೆ. ಹಾಯ್ ಬ್ಯಾಂಗ್ಳೂರು ಸೂಪರಾಗಿ ಮಾಡ್ತಾ ಇರತ್ತೆ. ಸೊ ಅಲ್ಲಿಂದ ಏನಾಗುತ್ತೆ, ಇನ್ನೂ ಬಾಡಿಗೆ ಮನೆಯಲ್ಲೇ ಇದ್ದೀವಿ ನಾವು. ಸೊ ಸ್ವಂತ ಮನೆಗಂತೂ ನಾವು ಬಂದಿಲ್ಲ ಇನ್ನು. ಈ ನಾವು ಇದ್ದಿದ್ದು ಮನೆ ಗ ಹೆಂಗೆ ಅಂದರೆ ತುಂಬ ಒಳ್ಳೆ ಗಾಳಿ, ಒಳ್ಳೆ ಬೆಳಕು ಬಾಡಿಗೆ ಮನೆಯಲ್ಲೇ ಇದ್ದಾಗ. ಅಲ್ಲಿ ಒಂದು ಒಳ್ಳೇದೇನಾಗ್ತಿತ್ತು ಅಂದರೆ, ಅಪ್ಪಂಗೆ ಬರೆಯೋಕ್ಕೆ ಒಂದು ಸ್ವಲ್ಪ ಖಾಲಿ ಜಾಗ ಇತ್ತು, ಎಲ್ಲಿ ಅಪ್ಪ ಕೂತ್ಕೊಂಡು ಬರಿತಾ ಇದ್ರು. ಆ ಸೈಟ್ ಏನಿತ್ತು ಅದು ನಮ್ಮ ಪಕ್ಕದ ಮನೆ ಖಾಲಿ ಸೈಟ್ ಅದು. ಅಲ್ಲಿ ಒಂದು ವರಾಂಡ ಥರ, ಅಂದರೆ ನಮ್ಮದೇ ಜಾಗದ್ದು ಪಾರ್ಕಿಂಗ್, ಅಂದರೆ ಗಾಡಿಗಳು ನಿಲ್ಲಿಸೋ ಅಂಥ ಜಾಗ ಅದು ಖಾಲಿ ಇತ್ತು. ಅಲ್ಲಿ ಕೂತ್ಕೊಂಡು ಬರೆಯೋಕ್ಕೆ ವಿಶಾಲವಾಗಿ ಚೆನ್ನಾಗಿತ್ತು ಅಪ್ಪಂಗೆ. ಸೊ ಹಂಗಾಗಿ ಚೆನ್ನಾಗಿ ಅನಿಸ್ತಾ ಇತ್ತು ಅಪ್ಪಂಗೆ. ಅಲ್ಲೇ ಇದ್ವಿ. ಅಷ್ಟೊತ್ತು ಹಾಯ್ ಬೆಂಗಳೂರು ಚೆನ್ನಾಗಿ ಮಾಡ್ತಿತ್ತು. ಇಲ್ಲೇನಾಗೋಯ್ತು, ಅಲ್ಲಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗೋಯ್ತು. ಒಂದು ಒಬ್ಬರು ಬಂದು ಅವರು ಅವ್ರದ್ದೇ ಮನೆ ಕಟ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ರು. ಅವರು ಕೊಂಡ್ಕೊಂಡು ಮನೆ ಕಟ್ತಾ ಇದ್ದಾರೆ.